ನಮ್ಮ ಕಡೆಯಿಂದ ಕೇಕ್ ತೊಗೊಂಡು ಹೋಗ್ತಾ ಇದೀವಿ, ಕೇಕ್ ಕಟ್ ಮಾಡ್ಸೋಕ್ಕೆ ಸೆಲೆಬ್ರೇಷನ್ಗೆ. ಜಾಸ್ತಿ
ಅಲ್ಲಿ ರೌಡಿ ಅದು ಕಣಪ್ಪ.
ಇವ್ರದ್ದು ಆ್ಯನಿವರ್ಸರಿ. ಓ, ನಮ್ಮ ಅಪ್ಪನ ಜೋಶ್ ನೋಡಿ. ಹೆಂಡ್ತಿ ನಾಟಿ ಕೋಳಿ ಮೊಟ್ಟೆ ಕಲೆಕ್ಟ್ ಮಾಡ್ಕೊತವ್ರೆ. ಏನು ಮಾವನ ಮನೆಗೆ ಬಂದು ಆರಾಮಾಗಿ ಕಾಫಿ ಕುಡಿತಾ ಇದೆಯಾ? ನೀನು ಮದುವೆ ಆದಾಗ ಎಷ್ಟಪ್ಪ ವಯಸ್ಸು? ಆ ಕಡೆ ಹೋಗು. ಹಾಂ,
ಮೊದಲೆಲ್ಲ ಬರೀ 500-600 ರೂಪಾಯಿ.
ಟೋಟಲ್ ಮುಯಿ. ಅದಕ್ಕೆ ಇಲ್ಲಿಂದ ಕಿತ್ಕೊಂಡು ಹೋಗೋಣ ಅಂತ ನಮ್ಮ ಅಣ್ಣನ ಮಗ ವಸಿಷ್ಠನ ಹತ್ತಿಸ್ತಾ ಇದ್ದೀನಿ.
Hi hello guys, welcome back.
Hi guys. ಅಯ್ಯೋ, ನಮಗೆ ಫುಲ್ ಓಡಾಡೋದೇ ಆಗ್ಬಿಟ್ಟಿದೆ ಗೈಸ್. ಕಾಲಿಗೆ ನಾವೇನು ಚಕ್ರ ಕಟ್ಕೊಬಿಟ್ಟಿದೀವ ಅಂತ ಅನಿಸ್ತದೆ ನಮಗೆ.
ಮದ್ವೆ ಆದ್ಮೇಲೆ ಚಕ್ರ ಕಟ್ಬಿಟ್ಟಿದ್ದಾರೆ ಅನ್ಸುತ್ತೆ ಇಬ್ರು ಕಾಲ್ಗೂ ಒಂದೊಂದು. ಟ್ರಿಪ್ ಹೊಡಿತಾ ಇಲ್ಲ, ಆದ್ರೆ ಹಿಂಗೆ ಅಲ್ಲಿ ಇಲ್ಲಿ ನಮ್ಮನೆ ಮನೆ ಅನ್ಕೊಂಡು.
ಓಡಾಡಲೇಬೇಕಾಗಿರೋ ಪರಿಸ್ಥಿತಿಗಳು. ಇಲ್ಲಿಂದ ಎಚ್ ಡಿ ಕೋಟೆಯಿಂದ ಮೈಸೂರು, ಮೈಸೂರಿಂದ ಹೊಳೆ ನರಸೀಪುರ, ಹೊಳೆ ನರಸೀಪುರದಿಂದ ಎಚ್ ಡಿ ಕೋಟೆ, ಹಿಂಗೆ ಸರ್ಕಲ್ ಹೊಡಿತಾನೇ ಇದ್ದೀವಿ. ಆ್ಯಂಡ್ ಇವತ್ತು ನಾವು ಎಚ್ ಡಿ ಕೋಟೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ.
ಯಾಕೆ ಅಂದ್ರೆ ಇವತ್ತು ಅಪ್ಪ ಅಮ್ಮಂದು ಆನಿವರ್ಸರಿ.
ನನ್ನ ಅಪ್ಪ ಅಮ್ಮಂದು ಇವತ್ತು ವಿವಾಹ ವಾರ್ಷಿಕೋತ್ಸವ. 36 ವರ್ಷ ಆಗಿದೆ ಅವ್ರ ಮದುವೆ ಆಗಿ. ಸೊ ಅದನ್ನ ಸೆಲೆಬ್ರೇಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೆಂಗೆ ಸೆಲೆಬ್ರೇಷನ್ ಎಲ್ಲ ತೋರಿಸ್ತೀವಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಸಬ್ಸ್ಕ್ರೈಬ್ ಮಾಡಿದೀವ ಇಲ್ವಾ ಅಂತ. ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಇರುತ್ತೆ, ದಯವಿಟ್ಟು ಕ್ಲಿಕ್ ಮಾಡಿ.
ಚೆಕ್ ಮಾಡಿ. ನಮ್ಮ ವಿಡಿಯೋಸ್ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿರಲ್ಲ.
ಹ್ಞೂ, ನಾನು ಎಷ್ಟೊಂದು ಜನ ನಾನು ಚೆಕ್ ಮಾಡಿದ್ದೀನಿ, ಸಬ್ಸ್ಕ್ರೈಬೇ ಮಾಡಿರಲ್ಲ, ವೀಡಿಯೋಸ್ ನೋಡ್ತಿರ್ತಾರೆ. ನಾನು ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ. ಸೊ ಅದೇ ಥರ ನೀವು ಮಿಸ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಮ್ಮ ಕಡೆಯಿಂದ ಕೇಕ್ ತೊಗೊಂಡು ಹೋಗ್ತಾ ಇದೀವಿ, ಕೇಕ್ ಕಟ್ ಮಾಡ್ಸೋಕ್ಕೆ ಸೆಲೆಬ್ರೇಷನ್ಗೆ.
ಸ್ಕ್ವೇರ್ ಚಾಕ್ಲೇಟ್ ಇದೆಯಲ್ಲ,
ಅದು ಅರ್ಧ ಕೆಜಿ ಇದೆಯಾ? ಅದೇ ಕೊಡಿ ಮತ್ತೆ. ಹಾಂ, ಡಿಫ್ರೆಂಟ್ ಆಗಿದೆ ಅಲ್ಲ, ಅದೇ ತೊಗೊಂಡೋಣ. ಅದು ನಾರ್ಮಲ್ ಯೂಶ್ವಲ್ ಅದೇ ಥರ.
ಸುತ್ತ ಕ್ರೀಮ್ ಇಲ್ಲ ಚೆನ್ನಾಗಿದೆ.
ಕೇಕ್ ತೊಗೊಂಡು ಹೋಗ್ಬೇಕು ಇಲ್ಲಿಂದ. ಮೈಸೂರಿಂದ ಕೇಕ್ ತೊಗೊಂಡು ಹೋಗ್ತೀನಿ. ಹೋಗೋ ತನಕ ಏನಾಗುತ್ತೋ ಗೊತ್ತಿಲ್ಲ. ಪೇಸ್ಟ್ರಿ ನೋಡ್ಬೇಕು. ಇವಾಗ ಜಸ್ಟ್ ಬಂದ್ವಿ ಊರಿಗೆ.
ಈಗ ಎಷ್ಟು?
ಹಾಂ, ಏನು ಸಮಾಚಾರ?
ಏನಿಲ್ಲ ಹೇಳಿ ಸಾ.
ನಿನ್ಗೊಂದು ಕೆಲಸ ತಗೊಂಬಂದಿದ್ದೀನಿ ಮೈಸೂರಿಂದ.
ಏನ್ ಕೆಲಸ ತಂದಿದ್ದಾರೆ?
ಆಡ್ ಕಾಲ್
ಕಾಲ್ ಕ್ಲೀನ್ ಮಾಡ್ಕೊಡಿ.
ಹಾ?
ಕಾಲು.
ಏ, ಅದು ಬರಲ್ಲ ನಮ್ಗೆ.
ಏ ಹ್ಞೂ, ನಿನಗೆ ಬರಲ್ಲ ಅಂತ ನಮ್ಮ ಅಪ್ಪ ನಿನ್ನ ಹತ್ರ ಕ್ಲೀನ್ ಮಾಡಿಸ್ತೀನಿ ಅಂತ.
ಏ ಇಲ್ಲ.
ಏ ನೀನೇ ಮಾಡ್ಬೇಕೀಗ. ನಾವೀಗ ತಿನ್ಬೇಕು ಅಂದ್ರೆ ನೀ ಮಾಡ್ಕೊಡ್ಬೇಕು.
ಬರಲ್ಲ ನಂಗ.
ನಿಂಗೊಂದು ಕಾಲ್ ಕೊಡ್ತೀನಿ, ಮಾಡ್ಕೊಡು.
ಅಯ್ಯ, ನಂಗೆ ಬರಲ್ಲ ಅದು. ಏನು ಮಾಡ್ತಾ ಇದೆ, ಏನ್ ಕತೆ ಗೊತ್ತಿಲ್ಲ ಬಾಬು.
ನಮ್ಮ ಮನೇಲಿ ಯಾರೂ ಇಲ್ಲ, ಎಲ್ಲ ನಂಜನಗೂಡು ದೇವಸ್ಥಾನಕ್ಕೆ ಹೋಗೋರೆ. ನಾವು ಹೋಗೋಕ್ಕಾಗಲಿಲ್ಲ, ಡೈರೆಕ್ಟಾಗಿ ಇಲ್ಲೇ ಬಂದ್ಬಿಟ್ವಿ, ಕೆಲಸ ಇತ್ತು ಅಂತ.
ಅಯ್ಯೋ, ಅದನ್ನ ಆಗ್ಬೋದು.
ನಮ್ಮ ರಾಕಿ ನಮ್ಮನ್ನು ನೋಡಿ ಫುಲ್ ಸೌಂಡ್ ಮಾಡ್ತಾವನೆ, ಕರ್ಕೊಂಡೋಗಿ ನನ್ನ ವಾಕಿಂಗ್ ಕರ್ಕೋಗಿ ಅಂತ.
ಫುಲ್ ಕೊಳೆ ಮಾಡ್ಬಿಡ್ತಾನೆ ಈಗ. ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ, don't worry. ನಾ ಬಂದಿರೋದೇ ನೀನು ಕರ್ಕೊಂಡು ಹೋಗೋಕೆ. ನೀನು ನಾನು ಕರ್ಕೊಂಡು ಹೋಗಿಲ್ಲ ಅಂದರೆ ಸಮಾಧಾನ ಆಗಲ್ಲ. ನನ್ನಷ್ಟು ಇವ್ನು ಯಾರೂ ವಾಕಿಂಗ್ ಮಾಡ್ಸಲ್ಲ, ಅದಕ್ಕೆ ನನ್ನ ಕಂಡ್ರೆ ಹಿಂಗೆ ಆಡೋದು. ಆ್ಯನಿವರ್ಸರಿ ಪ್ರಯುಕ್ತ ನಮ್ಮ ಅಪ್ಪ ಅಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟವ್ರೆ, ನಮ್ಮ ಅಪ್ಪ ಅಮ್ಮ ಮನೆಯವರೆಲ್ಲ. ಸೊ ಇಲ್ಲಿರೋ ಪ್ರಾಣಿಗಳು ಪಾಪ, ಇದೊಂದೇ ಯಾಕೆ ಇಲ್ಲಿ ಬಿಟ್ಟೋಗೋರೆ?
ಅದೇ ಕಿತ್ತಾಗ ಅದೇ ಪಕ್ಕ. ಅಯ್ಯ ಅಂದ್ರೆ ಈಗ ಇಟ್ಕ ಕೂಡಾಕಿನೇ ನಾನು ಬಿಡು ಈಗ.
ಟಗರುಗಳು ನಮ್ಮ ಅಪ್ಪ ಇಲ್ಲಾಂದ್ರೆ ಜಾಸ್ತಿ ಆಡ್ತಾರೆ.
ಅಲ್ಲಿ
ಓಹೋ,
ರೌಡಿ ಅದು ಕಣಪ್ಪ. ನಿನ್ನ ಒಳಕ್ ಹೋಗೋ ನಿನ್ ಮಂಡಿ ಮಡ್ಗಲ್ಲ ಇಲ್ಲಿಲ್ಗ.
ಗುದ್ದೆ ತಕತೇನು, ಹುಷಾರು ಹೋಗಿಗೆ ಕುಡ್ದ್ಗೆ ಅಂದಲಿ.
ಹ್ಞೂ. ನಾನೇನು ಕುಡ್ದೀಗ ಈಗ ಇಡ್ಕ ಕುಡ್ದೆ ನಾನೇ ಇಷ್ಟಂತ ಗುದ್ದಾಡ್ತಿದ್ದೆ.
ನೀನೇನಾ? ಹಸುಗಳೆಲ್ಲ ಆಚೆನೇ ಐತಾ?
ಹ್ಞೂ.
ಅದನ್ನ ಒಳಗೆ ಕಟ್ಟಾಕು ಅಂತಿತ್ತು, ಕಟ್ಟಾಕ್ಬೇಕು.
ಕಟ್ಟಾಕ್ತಾರಪ್ಪ.
ಹೆಂಗೈತೆ ನಮ್ಮಪ್ಪ ಸಾಕಿರೋ ಟಗರು? ಓಹೋ, ಫುಲ್ ಗುಟ್ರಾಗ್ತೈತೆ.
ಇಲ್ಲ.
ಇವೆಲ್ಲ ಆಚೆನೇ ಇದ್ದಾವೆ. ಇವೆಲ್ಲ ನಮ್ಮ ಅಪ್ಪ ಅಮ್ಮನಿಗೋಸ್ಕರ ಕಾಯ್ತಾವೆ. ತಿಂಡಿ ಏನು ಕುಡ್ಸಿಲ್ಲ ಇವತ್ತು.
ಹ್ಞೂ, ಹೊಸದು ನಾನು ಕಾಣಕ್ಕೂ ಆಗಲ್ಲ.
ಓಹೋ, ಇವೆಲ್ಲ ಒಳಗಡೆ ಕಟ್ಟಾಕ್ಬೇಕೀಗ. ಅವ್ರು ಇನ್ನೊಂದು 5 ನಿಮಿಷ ಬರ್ತಾರೆ. ಇದಂತೂ ಯಾರನ್ನೂ ಸೇರ್ಸಲ್ಲ, ನಮ್ಮ ಅಪ್ಪ ನಮ್ಮ ಅಣ್ಣನ ಬಿಟ್ರೆ ಗುದ್ದಕ್ಕೆ ಹೋಗುತ್ತೆ, ಫುಲ್ ರ್ಯಾಶ್.
ಕಡ್ಡಿ ತಗ ಇಟ್ಕೊಬಪ್ಪ, ಏನು ಮಾಡಲ್ಲ. ಕಡ್ಡಿ ತಗ, ಮುಷ್ಟಿ ಹೊಡ್ಕ ಇಟ್ಕೊಬ, ಏನು ಮಾಡಲ್ಲ ಕಣ.
ಹ್ಞೂ, ಬಿಚ್ಕತಾವನ್ ಬಿಚ್ಕತಾವನ್.
ಅಷ್ಟೇ ಕಣ, ಇಟ್ಕೊಬ.
ಅದು ಹತ್ರಕ್ಕೆ ಸೇರ್ಸಲ್ಲ, ಇದು ಹತ್ರಕ್ಕೆ ಸೇರ್ಸಲ್ಲ. ಇದು ಬೆದರುತ್ತೆ, ಅದು ನಮ್ಮನ್ನೇ ಎದುರಿಸುತ್ತೆ. ಒಳ್ಳೆ ಕತೆ.
ಕಡ್ಡಿ ತಗ ಇಟ್ಕ.
ಕೆಲವೊಂದು ಇನ್ನು ಮಿಕ್ಕಿದ ಕುರಿಗಳೆಲ್ಲ ಇಲ್ಲೇ ಐತೆ. ಟಗರುಗಳು ಮಾತ್ರ ಒಳಗಡೆ ಇರೋದು. ಕುರಿಗಳ ಜೊತೆ ಎಲ್ಲ ಜಗಳಾಡುತ್ತೆ ಅಂತ ನೋಡಿ ಹೆಂಗೆ ನೋಡ್ತಾವೆ ಮಿಣಿ ಅಂತ ಕತೆ. ಕಾಯ್ತಾವೆ, ಒಳಗಡೆ ಹೋಗ್ತೀವಿ ನಾವು, ಬಾಗಿಲು ತೆಗೀರಿ ಅಂತ. ಒಳಗಡೆ ಹೋಗೋರಂತೇಳಿ ಸ್ವಲ್ಪ ಹೊತ್ತು. ಇದೆಲ್ಲ ನಮ್ಮ ಅಪ್ಪನ ಕಲೆಕ್ಷನ್ಸ್. ಆ್ಯಂಡ್ ಮಾವಿನಕಾಯಿ ಬಿಟ್ಟೈತೆ ನೋಡಿ, ಕೆಳಗಡೆನೇ ಇದೆ ಮಾವಿನಕಾಯಿ. ಇನ್ನೊಂದು ಸ್ವಲ್ಪ ಇದ್ದರೆ ಕುರಿಗಳಿಗೆ ಸಿಕ್ಬಿಡೋದು. ಇಲ್ಲೆಲ್ಲ ಇದೆ ಮಾವಿನಕಾಯಿ. ಕತ್ಲೆ ಆಗೋದ್ರಿಂದ ಏನು ಕಾಣಿಸ್ತಿಲ್ಲ. ನಾವು ಬರೋದಕ್ಕೆ ಯಾವಾಗಲೂ ಕತ್ಲೆನೇ ಆಗಿರುತ್ತೆ. ಆ್ಯಂಡ್ ಯುಗಾದಿಗೆ ಇಷ್ಟು ದೊಡ್ಡದಾಗಿ ತೋರಣ ಹಾಕ್ತಾರೆ ನಮ್ಮ ಮನೆ ಕಡೆ. ಎರಡು ಗೇಟ್ಗೂ ಕಂಬ ಹಾಕ್ಬಿಟ್ಟು ಫುಲ್ಲು ನಮ್ಮದೇ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಇರೋದ್ರಿಂದ ತೆಗೆದು ಇಷ್ಟು ದೊಡ್ಡದಾಗಿ ತೋರಣ ಹಾಕ್ತಾರೆ. ಅವಾಗಿನ ಚಿಕ್ಕ ವಯಸ್ಸಿಂದಲೇ ಇದೇ ಟ್ರೆಡಿಷನ್. ಈ ವರ್ಷ ಯುಗಾದಿ ಹಬ್ಬಕ್ಕೆ ಬರೋಕ್ಕಾಗಲಿಲ್ಲ ಇಲ್ಲಿಗೆ. ಹಿಂಗೆ ಇಷ್ಟು ದೊಡ್ಡದಾಗಿ ಏನು ರೋಡಲ್ಲೂ ಹಾಕಿರ್ತಾರೆ, ರೋಡ್ ಮನೆ ಮುಂದೆಗಡೆ ನಮ್ಮೂರಲ್ಲಿ.
ಇವಳು ಅವ್ರ ಶೌರ್ಯಮ್ಮನ ಜೊತೆ ಮಾತಾಡ್ತಾ ಇದ್ದಾರೆ ವಿಡಿಯೋ ಕಾಲಲ್ಲಿ, ವಿಡಿಯೋ ಕಾಲ್ ಮಾಡೋರು. ಆ್ಯಂಡ್ ಇದು ನಮ್ಮ ಅಪ್ಪನ ಹಳೇ ಬೈಕು. ಇದ್ರ ಬಗ್ಗೆ ನಮ್ಮ ಹೋಮ್ ಟೂರ್ ಮಾಡಿದಾಗ ಹೇಳ್ತೀನಿ ಇದ್ರ ಬಗ್ಗೆ ಎಲ್ಲ. ಇವಾಗ ಬಂದರು ಫೈನಲ್. ಜಾಸ್ತಿ ಹೊತ್ತು ಕಾಯಬೇಕಾಗಿ ಕಾಯೋದು ತಪ್ಪಿತು, ಬೇಗ ಬಂದರು ಸದ್ಯ. ಇಲ್ಲ ಅಂದರೆ ಕಾಯಬೇಕಾಗೋದು. ನಾವು ಕರೆಕ್ಟ್ ಟೈಮ್ ಬಂದಿದ್ದೀವಿ,
10 ನಿಮಿಷ ಬೇಗ ಬಂದಿದ್ದೀನಿ.
ಇಲ್ಲ ಅಂದರೆ ಕಾಯಬೇಕಾಗೋದು. ಹಾಂ ಹಾಂ, ನೀವು ಕಾಣಿಸ್ಬೇಕಲ್ಲ.
ನಿಮಗೋಸ್ಕರ.
ಓಹೋ, ಇವ್ರದ್ದೇ ಆ್ಯನಿವರ್ಸರಿ.
ಹಾಂ,
ಓಹೋ, ನಮ್ಮ ಅಪ್ಪನ ಜೋಶ್ ನೋಡಿ. ಹೆಂಡ್ತಿನ ದೇವಸ್ಥಾನ ಕರ್ಕೋಗಿ.
ಈಗ ಬಂದಾರ ಮನೆ ಬಸವ.
ನೀವು ಲೇಟು, ನಾವು ಬೇಗ ಬಂದು ಏನು ಮಾಡೋದು, ಇಲ್ಲಿ ಕೂತಿರ್ಬೇಕಾಗೋದು ಗೋಡೆ ನೋಡ್ಕೊಂಡು.
ಟೆಂಪಲ್ಗೆ ಬರ್ಬೇಕಿತ್ತು ಇಬ್ರು.
ಟೆಂಪಲ್ಲು ಬೇಡ ಅಂತ ಅನ್ಕೊಂಡ್ವಿ. ನಮ್ಮ ಮಮ್ಮಿ ನಾಟಿ ನಾಟಿ ಕೋಳಿ ಮೊಟ್ಟೆ ಕಲೆಕ್ಟ್ ಮಾಡ್ಕೊತವ್ರೆ.
ಅದಕ್ಕೆ ಮಧ್ಯಾಹ್ನ ನೋಡಿದಿ.
ನಮ್ಮ ಮಮ್ಮಿ ಕಲೆಕ್ಷನ್.
ಅಲ್ಲಿಗೆ ಹೋಗಿದಾಗ್ಲೂ ಕೊತ್ತಿ ಗಿತ್ತಿ ಹೊಡ್ದಾಕ್ಬಿಟ್ಟವ್.
ಪರವಾಗಿಲ್ಲ ಮಮ್ಮಿ, ಸುಮಾರಾಗಿ ಇಟ್ಟೈತೆ ಮೊಟ್ಟೆ. ಎಷ್ಟು ಮೊಟ್ಟೆ ಇಟ್ಟಿದೆ?
ಅಯ್ಯೋ, ಅಲ್ಲೂ ಕುಂತ ಇಲ್ಲ, ಅಲ್ಲಿ ತಗೋಗಿ ಇಟ್ನೆಲ್ಲ ಪಿಡ್ಜಾನ ಹೋಗ್ತದ ಮತ್ತೀಯ.
ಇದೊಂದೇ ಕೋಳಿ ಇಟ್ಟೈತಾ?
ಇಲ್ಲಿ ಕುಂತ್ಕೊತದ ರೀ.
ಕುಂತ್ಕೊಳ್ಳಿ
ಅದಕ್ಕೆ ಕೂತಿತ್ತು ಮೊಟ್ಟೆ ಏನಾರ ಆಡೋದಂದ್ಬಿಟ್ಟು ಇಟ್ಕೊಂಡು.
ಇಷ್ಟು ಮೊಟ್ಟೆ ಇದು ಎಷ್ಟು ದಿನ ತಗೊಂಡಿಲ್ಲ ನೀವು?
ನೋಡಲ್ಲ ನಮ್ಗೆ ಅಲ್ಲಿ ಕೇಳೋದು.
ನಾಲ್ಕವ ಅಷ್ಟೇ ಕೂತವಳೆ.
ಹಾಂ, ಹೊಡೋದು.
ಓಯ್ ಓಯ್, ಎಷ್ಟು ಮೊಟ್ಟೆ ಸಿಕ್ಕೈತೆ ಇದೊಂದು ಕೋಳಿಯಿಂದ.
ಹಾಂ, ಕೋಳಿ ಸಿಕ್ಕೈತೆ, ಪಲಾವ್ ಮಾಡ್ತೀವಿ ನಾವು.
ಕೋಪ ಇದ್ಮ ಪಲಾವ್ ಮಾಡಲ್ಲ, ಪಲಾವ್ಗೆ ಬೇರೆ ತಂದೈತೆ.
ಹಾಂ, ಕೊಡೋದ ಕೊಡಿ ಹೇಳ್ತೀವಿ.
ಎಣ್ಣೆ
ಹ್ಞೂ,
ಮೊಟ್ಟೆ
ಮೊಟ್ಟೆ ನಿಂಗೆ ಕೊಡ್ಲಿ, ಕೋಳಿ ಕುಡ್ಸೋ ಇರು.
ನಿಂಗೆ ಫಸ್ಟ್ ಹೇಳಿರೋ ಕೆಲಸ ಮಾಡು, ಆಮೇಲೆ
ದುಡ್ಡು ಕೊಡ್ತೇನೆ ಕೊಡು.
ಕೋಳಿ ಕುಣ್ಸ್ಬೇಕು. ಏ ಬೇಕಾದ್ರೆ ರೆಡಿ ಇಸ್ಕೋಗು ಅಲ್ಲವ.
ಹೇಳಿ ಎರಡು ಸಾಲಲ್ಲ.
ಹಿಂಗ 50 ಕೊಡ್ತಾರ, ಕೋಳಿ ಕುಣ್ಸಿ ಮರಿ ಮಾಡೋದ್ ಬೇಡ ಪಾ.
ಈಗ ಎಲ್ಲಿ ನಾನು ನಂಗೆ ಬರಲ್ಲ
ಕಾಲ್ ಕ್ಲೀನ್ ಮಾಡ್ಕೊಡ್ಬೇಕು.
ಚಾಕ್ ತಕ ಸಿ.
ಕಣ್.
ಅಯ್ಯೋ ಅಯ್ಯೋ, ತಲ ಕಾಲ ಸೀದಿದೆ ಸೀದ್ಬಿಟ್ಟು ಕೆರ್ಗೆದ ಅಷ್ಟೇ ಕೊಡ್ತೇವಣ.
ನಾನೇ ಉಜ್ಕೊಟ್ಟು ನಡಿ ಮರಿ, ಆಯಿತು.
ಗೊತ್ತು, ಅವನು ಬರಲ್ಲ ಅಂದ್ರೆ ಪ್ರಪಂಚ ಆಯ್ತು, ಸುಮ್ಮ ಕೂತ್ಕ.
ನಾನು ಅದನ್ನ ಹೇಳ್ತಿರೋದು
ಅವ್ವಯ್ಯ ನಾನು
ನೀನು ನಾನು ಎಣ್ಣೆ ಎಣ್ಣೆ ಕುಡ್ದಿದ್ದೆ ಕೇಳ್ತಿದ್ದೆ, ನೀ ಮಾತ್ರ ಪಕ್ಕಾ ಮಾಡೇ ಮಾಡ್ತಿದ್ದೆ ಬಿಡ್ತೇವೆ.
ಹೋಗೋ.
ನಂಗೆ ಗೊತ್ತಿಲ್ವಾ ತಲಕ ಸೀಯದ.
ನಮಗೂ ಗೊತ್ತು ಕಾರಣ, ನೀನು ಯಾಕೆ ನಾಟಕ ಆಡ್ತಾ ಇದೀಯ ನೀನು?
ಇಲ್ಲ ಕೆಲಸ. ಥೂ.
ಆ ಏನ
ಅಣ್ಣ, ಅಲ್ಲಿಗೆ ಇಡ್ಬೇಕಾ? ಅದೇ ಇಡ್ಬೇಕು.
ಒಣೆ ಅರ್ಸಿಪುರದವು ನಿನ್ಗೊಂದು ಕಾಲು ಮುರಿದೋಗೈತೆ ತಾನೆ, ಅದು ಕಾಲು ಸೂಪ್ ಮಾಡ್ಕೊ ಕುಡಿದ್ರೆ ನಿಂಗೆ ಕಾಲು ವಾಸ್ ಇನ್ನೂ ಗಟ್ಟಿ ಆಯ್ತದೆ.
ಬೆಂಕಿ ಹಾಕು. ಹಾಂ ಹ್ಞೂ. ವಾಟ್ಸಪ್ ಮಾಡ್ತಾಯಿದ್ದೆ ಅದನ್ನು.
ಇಲ್ಲ, ಯೂಟ್ಯೂಬ್ ಮಾಡ್ತಾ ಇರೋದು, ವಾಟ್ಸಪ್ ಅಲ್ಲ.
ಅವ್ವಯ್ಯ, ತನುವ ಅವಳು ಸೇರ್ಕೊಂಡು ನಾನು ಏನೋ ಮಾಡ್ತಿದ್ದೀರಿ.
ನಿನ್ನ ಕರ್ನಾಟಕ ಎಲ್ಲ ತೋರಿಸ್ತಾ ಇದೀವಿ.
ಅವ್ವಯ್ಯ.
ನಮ್ಮೂರಲ್ಲೇ ಹಿರಿ ತಲೆ ಇದು ನಮ್ಮ ತಾತನ ಜೊತೆ, ನಮ್ಮ ತಾತನ ಫ್ರೆಂಡು ಆ್ಯಕ್ಚುಲಿ ಪುಡ್ದೇವಣ, ನಮ್ಮ ತಾತನ ಬೆಸ್ಟ್ ಫ್ರೆಂಡು.
ಹಾಂ
ಹ್ಞೂ ಹ್ಞೂ ನಾವಿಲ್ಲದೇ ಇದ್ದಾಗ ನಮ್ಮ ಮನೆ ನೋಡ್ಕೊಳ್ಳೋರೆ ಇವರು.
ನೀನು ಸೇರ್ಕೊಂಡು ಮಾಡ್ಬಿಟ್ಟು ಎಲ್ಲ ಈ ಕೈ ಒಸಿನಾಗ ನೋಡೋದು ಎಲ್ಲ ತಮ್ಮ ಮಾಡ್ಬಿಟ್ಟು ತೋರ್ಸು ತೋರ್ಸು. ಯಾವಾಗ?
ಸ್ಟೆಬ್ಲೈಸರ್.
ಹ್ಞೂ,
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು ಪುಡ್ದೇವಣ.
ನಂಗೆ ಬರಲ್ಲಪ್ಪ.
ಏಯ್ ಹೇಳೋ.
ಏ ಬರಲ್ಲ.
ಬರಲ್ಲ ಬಿಡಪ್ಪ,
ಸ್ಟೆಬಿಲೈಸರ್ ಮಾಡಿ ನಮ್ಮ ಚಾನಲ್ನ.
ನನಗೆ ಬರಲ್ಲಪ್ಪ.
ಓಯ್, ಏನು ಮಾವನ ಮನೆಗೆ ಬಂದು ಆರಾಮಾಗಿ ಕಾಫಿ ಕುಡಿತಾ ಇದೆಯಾ? ಎಂಜಾಯ್ ಮಾಡ್ಕೊಂಡು.
ಲೈಟ್ ಕಣ್ಣಿಗೆ ಬೀಳ್ತೈತೆ, ಈರುಳ್ಳಿ ಬೇರೆ ಹಚ್ಬಿಟ್ಟು ನೀರು ಬರ್ತೈತೆ.
ಪಾಪ ಕೆಲಸನೂ ಮಾಡವಳೆ, ಅದಕ್ಕೆ ಅವಳಿಗೆ ಇವಾಗ ಕಾಫಿ ಕೊಟ್ಟವ್ರೆ. ಪಾಪ ಕೆಲಸ ಮಾಡಿದಿಲ್ಲ ಕುಡಿಯವ ಅಂತ. ಪಾಪ ಕಷ್ಟ ಅವಳಿಗೆ ಆಗದೆ ಇರೋ ಕೆಲಸ ಈರುಳ್ಳಿ ಅದನ್ನೇ ಕೊಟ್ಬಿಟ್ಟವ್ರೆ.
ಈರುಳ್ಳಿಗೂ ಅವ್ರಿಗೂ ಒಯ್ರಿ.
ಪಾಪ ಹತ್ಕೊಂಡೆಲ್ಲ ಕೆಲಸ ಮಾಡ್ಬಿಟ್ಲು. ತಂದಿರೋ ಕಾಲು ಕ್ಲೀನ್ ಆಗ್ತಾ ಇದೆ.
ಅಲ್ಲಿ ಮಡಗ್ದಾನ ನಿನ್ನ ಏನು?
ಇಷ್ಟು ಕೆಲಸ ಮಾಡೋಕೆ ಎಷ್ಟು ನಾಟಕ ಆಡ್ದ ನೀನು?
ಮಾಡ್ಲೇನೋ ಪದ ಎತ್ಬಿಡ್ತಾನ.
ಹ್ಞೂ,
ಅದೇ ಅದು ಬಿಗ್ ಬಿಸಾಕ್ಬಿಟ್ಟು ಪದ ಎತ್ಬಿಡ್ತಾನ.
ಏನಕ್ಕೆ ಹಿಂಗೆ ಆಗ್ಬಿಟ್ಟಣ ನೀನು?
ರಾಜಣ್ಣ ಯಾವತ್ತು ಮಾಡಿದಿ?
ಅಲ್ಲಿ ಪರಮಾತ್ಮ
ನಾ ಯಾವ ಮಾಡಿದೆ ಹೇಳು?
ಏನ?
ಹಿಂಗ ಹಿಂಗ.
ಶಿಷ್ಟ ಏನದು?
ತಿರ್ಗಿಸ್ಬೇಡ ಬುಳ್ಳ ಚೈನ್ ಆಯ್ತಾ?
ಹಾ, ಆಡ್ ಕಾಲು. ಕಾಲು ರೆಡಿ. ಇದನ್ನು ತೊಳೆದು ಕ್ಲೀನ್ ಮಾಡಿ ರೆಡಿ ಮಾಡಬೇಕು. ತಗಮ್ಮ, ಹೊಳೆನರಸೀಪುರದಿಂದ ತಂದಿರೋ ಕಾಲು.
ಚೆನ್ನಾಗೈತಲ್ಲ ಕಾಲು?
ಹ್ಞೂ, ಚೆನ್ನಾಗಿದೆ. 6 ಕಾಲಿತ್ತು, 4 ಒಂದೇ ನೀನು.
ಆರ್ ಕಾಲೆ ಅಮ್ಮ ಆರು ಅಂದ್ರು, ನಾನು ನನಗೆ ಗೊತ್ತಿಲ್ಲ. ಈ ತರದ್ ಒಂದ್ ಪೀಸ್ ಕೊಟ್ಬಿಟ್ಟು 150 ರೂಪಾಯಿ, 250 ರೂಪಾಯಿ.
ಎಷ್ಟು? 150 200 ರೂಪಾಯಿ ಇಸ್ಕೋತಾರೆ. ಹ್ಞೂ, ಇನ್ನೂ ಜಾಸ್ತಿನೇ ಇಸ್ಕೋತಾರೆ ಕೆಲವೊಂದು ಕಡೆ.
ಕ್ಯಾರೆಟ್ ತಿಂತಾರೆ ಎಲ್ಲ, 150 ರೂಪಾಯಿ ಕೊಟ್ಬಿಡಿ.
150 ರೂಪಾಯಿ ಕೊಟ್ಬಿಡಿ, ನಮ್ಮ ಮಮ್ಮಿ ಕೊಟ್ಬಿಡಿ.
ಏ, ಸೀರೆ ತುಳಿಬೇಡ ಕಣ ಮನೆ ಕೊಡೆ.
ನಮ್ಮ ಮಮ್ಮಿ ಹೊಸ ಸೀರೆ ಇಟ್ಕೊಂಡು ಮಿಂಚ್ತಾವಳೆ. ಯಾರು ಕೊಟ್ರಿ ಮಮ್ಮಿ ಸೀರೆ ಇದು? ಸೀರೆ ಚೆನ್ನಾಗೈತೆ. ಯಾರು ಕೊಡ್ಸಿರೋದು ಹೇಳು?
ಮಗಳು ಮಗಳು.
ನಮ್ಮ ಮಮ್ಮಿ, ನಮ್ಮ ಅಕ್ಕ ಕೊಡ್ಸ್ಬಿಟ್ಟವಳೆ ಸೀರೆನ, ಹಾಕ ಮಿಂಚ್ತಾವಳೆ. ಚೆನ್ನಾಗೈತೆ ಮಮ್ಮಿ ಸೀರೆ.
ನೋಡ, ಯಾವ್ದೋ ಸರಿಯಾಗಿ ಯಾವ್ದೋ ಬ್ಲೌಸ್.
ನಾನು ನೋಡಿದೆ ಆಗಲೇ ಜುಗಾಡ್ ಮಾಡೋರು ಇವ್ರು ಯಾವುದೋ ಹಳೆ ಬ್ಲೌಸ್ ಹಾಕೊಂಡು ಅಂತ.
ಇನ್ನೇನ್ ಮಾಡೋದು? ಅದು ಅಪ್ಪದಾಗ ಹೋಗಿ ಜಿಗ್ ಜಾಗ್ ಮಾಡ್ಸ್ಕೊಂಡ್ ಬಂದಿರೋದು ಉಟ್ಕೊಳಕ್.
ಕವರ್ ಎತ್ಕೊಳ್ಳೋಗ ಬಾಕ್ಸ ಮಾಡ್ಕೊಂಡು.
ಹ್ಞೂ, ಮಧ್ಯದಲ್ಲಿ ಮ್ಯಾಚ್ ನೋಡ್ತಾ ಇದೀವಿ. RCB ಅವರು 4 ವಿಕೆಟ್ ಪವರ್ ಪ್ಲೇಲಿ.
ಒಂದ್ ವಾರ ಎಲ್ಲ ಮ್ಯಾಚ್ಗೋಸ್ಕರ ಕಾಯೋದು. ಅಯ್ಯೋ ಇವತ್ ಮ್ಯಾಚ್ ಮ್ಯಾಚು ಅಂತ ಎಕ್ಸೈಟೆಡ್ ಆಗಿರ್ತೀರಿ.
ಅದೇ ನೀನ್ ತಂದಿರ ಬಿಟ್ಟಲ್ಲಿ ಬರೀ ಗುಂಪಿನ ಒಂದು ನಾಟವ, ಒಂದು ಗುಂಪಿನ ಹಾಕಿರಿ ಅವ್ರಿಗೆ.
ನೋಡಿದ್ರೆ ಅವರು ಹಿಂಗ ಆಡ್ತವ್ರೆ. ಅದು ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಹಿಂಗ ಆಡ್ತಾರೆ.
ಪಾಪ ಬೆಂಗಳೂರಲ್ಲಿ 6,000 10,000ಗೆಲ್ಲ ಟಿಕೆಟ್ ಕಾಸು ಕೊಟ್ಟು ಬಂದಿರ್ತಾರೆ.
ಯಾಕೆ
ಅವರೆಲ್ಲ ಅದು ಎಷ್ಟು ಹೊಟ್ಟೆ ಉರ್ಕೋತಾ ಇರ್ತಾರೋ
ಎಲ್ಲ ಉಟ್ಬಿಟ್ರು.
ಪಾಪ.
ಹೋಪ್ ಇವರು ಫೀಲ್ಡಿಂಗ್ ಬೌಲಿಂಗ್ ಎಲ್ಲ
ನಾವು ಮಾತ್ರ
ಏನಪ್ಪ ಗಿಫ್ಟು ತೋರ್ಸ
ಚೆನ್ನಾಗ್ ಆಡ್ಲಿ.
ನೋಡಪ್ಪ, ನನ್ನ ಮಗ ತಂದಿರೋದು ಗಿಫ್ಟು ಕಾಳು ಕೊಡೇಕ.
ಮಗಳು. ನಾವು ಕೊಡ್ಸಿರೋದು ಸಾಕು.
ಚಿಕ್ಕಪ್ಪ.
36 ವರ್ಷ ತುಂಬಿಸ್ಬಿಟ್ಟವ್ರೆ.
ಹಾ, ನೀವು ನಮ್ಮಂಗೆ ಹಿಂಗಿದ್ದು ತುಂಬಿಸ್ಬೇಕಣಪ್ಪ.
ನಾವು 36
ಹಾ
ನಿಮ್ಮಷ್ಟೇ ಆಯಸ್ಸು ಆರೋಗ್ಯ ಕೊಡ್ಲಿ ದೇವ್ರು,
ಕೊಡ್ಲಿ ನಮಗೆ ಸಾಕು.
ಹಾ, ಅದೇ
ಸಾಕು.
ನಿನ್ನ ಮದುವೆ ಆದಾಗ ಎಷ್ಟಪ್ಪ ವಯಸ್ಸು? ಆ ಕಡೆ ಹೋಗ್ಮಗನೆ.
22 ವರ್ಷ.
ಹಾಂ,
22.
22.
ಏ 21 21 ನಡೀತಿತ್ತೇನೋ.
22 ಇಲ್ಲ, 22.
22. ನೀನು ಮಮ್ಮಿ?
ನಂಗೆ 18.
ಹಾಂ, 18
ಹಾಂ
ಸದ್ಯ 18 21ಕ್ಕೆ ಆಗವ್ರೆ.
18 22ಕ್ಕೆ.
ಹಾಂ ಹಾಂ
ಹಾಂ, 18 ವರ್ಷಕ್ಕೆ ಮದುವೆ. ನಮ್ಮಪ್ಪ 22 ವಯಸ್ಸು, ನಾವು 22 ವಯಸ್ಸಲ್ಲಿ ಕಾಲೇಜ್ಗೆ ಹೋಗ್ತಾಯಿದ್ದೋ.
ಹ್ಞೂ ಹ್ಞೂ
18 ವಯಸ್ಸು ಹುಡುಗಿರೋದು ಏನು ಮಾಡ್ತಾರೋ ಈಗ.
ಕೊಟ್ಟೆ ಹಾಕ ಒಂದೇ ನಿಮಿಷ, ಬೇಕಾ ಅರ್ಜೆಂಟ್.
ಇವರು ಅವಾಗಲೇ ಮದುವೆ ಆಗವ್ರೆ. ಹ್ಞೂ, ಹೆಂಗಿತ್ತು ಮಮ್ಮಿ ನಿನ್ನ ಮದುವೆ?
ಅಯ್ಯೋ, ನನ್ನ ಮದ್ವೆ ಚೆನ್ನಾಗಿತ್ತು,
ನೆನ್ಸ್ಕೊಂಡು ಹೇಳು ಒಂಚೂರು ಏನಾರು.
ಮದುವೆ ಅವಾಗ ಏನಂತ ಗೊತ್ತಿಲ್ಲ, ಅದೇನ
ಏನಿಲ್ಲ ಆಗ ಮಟ್ಟಕ್ಕ.
ಅಲ್ಲೋ ನೆನ್ಪೈತಾ ಮಮ್ಮಿ? ಮರ್ತೋಗೈತಾ?
ಹಾಂ, ಎಲ್ಲ ಏನೋ ಅಂತ ಗೊತ್ತಿಲ್ಲ ಬಿಡು.
ನೆನ್ಪಾಯ್ತು, ಆಗೈತೆ, ನೆನ್ಪಿಲ್ಲ.
ಒಂದೇ ಚೌಟ್ರಿ ಇದು ಸರ್ಗುರ್ಲೇಕ.
ಸರ್ಗೂರಲ್ಲಿ ಒಂದ್ ಚೌಟ್ರಿ ಪ್ರೇಮತೆ ಮದುವೆನೂ ಅಲ್ಲೇ ಆದ್ದು, ಪುಷ್ಪತೆನೂ ಅಲ್ಲೇ ಆದ್ದು.
ಎಲ್ಲ ಅದರಲ್ಲೇ ಮದುವೆ ಮಾಡ್ದು.
ಚೆನ್ನಾಗಿತ್ತ ಮದುವೆ? ಹೆಂಗ್ ಮಾಡ್ಕೊಟ್ರಿ ನಿಮ್ಮಪ್ಪ ಮದುವೆನ?
ಎಲ್ಲ ಮದುವೆ ಚೆನ್ನಾಗಿ ಮಾಡ್ತಾರೆ.
ನಿಮ್ ಮದ್ವೆ
ಹೆಂಗ್ ನೋಡ್ಕೊಂಡಿದ್ರ ನಿಮ್ಮ ಯಜಮಾನ್ರು ನಿನ್ನ?
ಚೆನ್ನಾಗಿ ನೋಡ್ಕೊಂಡ್ರು ನನ್ನ.
ಏಯ್ ಹೊಡಿಯಲ್ಲ ಹೇಳು.
ನೀನು ವಿಡಿಯೋ ಬಗ್ಗೆ ಏನೇನು ಹೇಳ ಇವಾಗ?
ಹೇಳೋ. ಅದೇ. ಹಾಂ,
ನಿಂಗೆ ಹೇಗಿದ್ದಪ್ಪ ಮದುವೆ?
ಇದೆಲ್ಲ
ಅದೇ ಚೆನ್ನಾಗಿ ಚೆನ್ನಾಗಿ ಕಣಪ್ಪ.
ನಿನ್ನ ಹೆಂಡ್ತಿ ಹೆಂಗೆ ನಿನ್ನ ಜೊತೆ ಚೆನ್ನಾಗಿದ್ದಾಳ? ನೀನು ಹೇಳಿದ ಮಾತ್ರ ಕೇಳ್ತಾಳಲ್ವ?
ಹಾಂ, ಏನು ಮಾತು ಕೇಳ್ತಾಳ, ಏನು ಹೇಳ್ದೆಲ್ಲ ಮಾಡ್ತಾಳ, ಎಲ್ಲ ಮಾಡ್ತಾಳ, ಏನು ಮಾಡಲ್ಲ ಕಳ್ಳಿಯ.
ಪಾಪ.
ಪಾಪ ಒಂದ್ ಫೋನ್ ತಕ್ಕೊಟ್ಟಿಲ್ಲ ಅಮ್ಮಂಗೆ. ಅವ್ರ ಮನೆಯವ್ರ ಹತ್ರ ಅವ್ರ ಫೋನಲ್ಲಿ ಮಾತಾಡೋದೇ ಇಲ್ಲ.
ಹಾಂ, ಈಗ ನೀವೆಲ್ಲ ಬೈದ್ರಲ್ಲ ಸೊಸರು ತಗೊಳ್ಳಿ.
ಮಾತಾಡ್ಬೇಕು ಅಂದ್ರೆ ಅಪ್ಪನ್ ಫೋನ್ ತಗೊಂಡು ಮಾತಾಡ್ಬೇಕು.
ಹಾಂ ಹಾಂ, ಫೋನ್ ತಗೊಳ್ಳಿ ಸೊಸರು ಮಾತಾಡಿ ಎಲ್ಲ ನೀವು ಇದ್ರಲ್ಲ ಈಗ.
ಏನಕ್ಕೆಪ್ಪ ಅದು?
ಇದು ನಿಮ್ದು ಒಂದೇ ದಿನ ಮದುವೆ, 2 ದಿನ ಮಮ್ಮಿ? ಸಂಜೆ ಹೋಗಿದ್ರ್ಯಾ?
2 ದಿನ ಮದ್ವ ಇವತ್ತು ಚಪ್ರ ನಿಮ್ಮದ್ರಂಗೆ.
ಇವತ್ತು ನೈಟ್ ಹೋಗಿ ಹಿಂಗೆ ಮಾಮೂಲಿ ನಮ್ಮಂಗೆ ಹಿಂಗೆ ಹಿಂಗೆ ಹಿಂಗೆ.
ಹಾಂ, ಇನ್ನೂ ದಿನ ಬಳೆಶಾಸ್ತ್ರ ಮಾಡಿದ್ರಾ? ಸೇಮ್ ಹಿಂಗೇನೆ.
ಹಾಂ, ಹಿಂಗೆ ನೈಟ್. ಹಾಂ, ನೈಟ್ ಸೇಮೇ ಸೇಮ್ ಹಿಂಗೆ.
ಹಿಂಗೆ ಹಿಂಗೆ ಹೋಗಿ ಹಿಂಗೆ.
ಆ ರಾತ್ರಿನೂ ಜನ ಬಂದಿದ್ರು, ರಾತ್ರಿನೂ ಅಡುಗೆ ಮಾಡಿ.
ಹಾಂ, ಆಯ್ತು ಜನ.
ಲಾರಿ ಆಗಲ್ಲ ಲಾರಿಗಳು.
ಆಮೇಲೆ ಜನ ಆಗ ಜನಕ್ಕೂ ಒಂದೊಂದೇ ಮದುವೆ ಆಯ್ತಿದ್ದು. ಈಗ ಜನಕ್ಕೆ 5, 6 ಮದುವೆ
ಈಗ 5 6 ಆಗ ಖಾಲಿ ಮಾಡ್ಬೇಕು
ಹಾಂ,
ಅಲ್ಲೇ ಚೌಡ್ರಿ ಇರ್ತಿರುವಾಗ.
ಚೌಲ್ಟ್ರಿಯ.
ಅಲ್ಲೇ ಇದ್ಕ ಅಲ್ಲೇ ಊಟ ಮಾಡ್ಕೊಂಡು
ಹಾಂ, ಅಲ್ಲೇ ಬೀರ್ಕೊಂಡು ಹಾಸ್ಕೊಂಡು ಇರ್ತಿರೋ. ಈಗ ನಂಗೆಲ್ಲ
ಈಗ
ರಾತ್ರಿನೂ ಅಡುಗೆ ಮಾಡಿಸಿ ಬೆಳಗ್ಗೆ ತಿಂಡಿ.
ಆಮೇಲೆ 1 ರೂಪಾಯಿ 2 ರೂಪಾಯಿ ಮುಯ್ಯಿ 5 ರೂಪಾಯಿ ಹೆವಿ 5 ರೂಪಾಯಿ ಬಟ್ಲು,
10 ರೂಪಾಯಿ ಮೈ ಲಾಸ್ಟು.
ಹ್ಞೂ,
ಎಲ್ಲ ಸ್ಟೀಲ್ ಬಟ್ಲಾಗ.
ಅವಾಗ ಯಾರು ಮೈ ಹಾಕ್ತಿದ್ದೀರ?
ಮುಯ್ಯಿ ಆಗ್ತಿಲ್ಲ, ಬಟ್ಲು ಗಿಟ್ಲು ಕೊಡೋರು.
ಹಾಂ, ಬಟ್ಲು.
500 600 ರೂಪಾಯಿ ನಮ್ಮ ಮದ್ವೆಲೆಲ್ಲ ಬರೀ 500 600 ರೂಪಾಯಿ ಅಷ್ಟೇ ಮೈ,
ಹಾಂ, ಎಲ್ಲ 1 ರೂಪಾಯಿ 2 ರೂಪಾಯಿ.
ಟೋಟಲ್ ಮುಯ್ಯಿ.
ಅಷ್ಟೇ.
ಹಾಂ, 2 ರೂಪಾಯಿ ಮೀ ಅಷ್ಟೇ.
ಅಯ್ಯೋ,
2 ರೂಪಾಯಿ ಹಾಕ್ತಿದ್ದು, 5 ರೂಪಾಯಿ 2 ರೂಪಾಯಿ.
6,000 ಅದೇ 600 ರೂಪಾಯಿ ಮೈ
ಹಾಂ ಹಾಂ,
ಇವಾಗ 100
ಪಾತ್ರೆಗಳು.
ಚೌಟ್ರಿ ಮದುವೆ.
ರೂಪಾಯಿ ಹಾಕಿದ್ರೆ ಆಡ್ಕೋತೀವಿ, ಅಯ್ಯೋ 100 ರೂಪಾಯಿ ಹಾಕೋರು ಮುಯ್ಯಿ ಅಂತ.
ಹಾಂ, ಈಗ ಬೆಲೆನೇ ಇಲ್ಲ ಈಗ.
ನಾನೇನ್ ಹೇಳ್ದೆ ಏನು?
ಹಾಂ ಹಾಂ,
ಆಗೆಲ್ಲ 105 ರೂಪಾಯಿ 10 ರೂಪಾಯಿ ಆಗ್ತಿದ್ವು ಮುಯ್ಯ ನಮ್ಮ ಮದ್ವೆಲಿ.
ಮೆಣಸಿಗೆ ಮುಟ್ಬೇಡ ಕಣಪ್ಪ.
ಹ್ಮ್.
ಬರೀ 600 ರೂಪಾಯಿ.
ಆಮೇಲೆ ದೊಡ್ಡ ಪಾತ್ರೆ,
ಹಾಂ, ಬರೀ ಪಾತ್ರೆನೇ ಸ್ಟೀಲ್ ಪಾತ್ರೆಗಳು,
ಹಾ, ದೊಡ್ಡವಲ್ಲ ಎಲ್ಲ ಚಿಕ್ಕ ಚಿಕ್ಕ
ಇದು
ಈಚೆಗೆ ಬಟ್ಲು.
ಬೇಕಾರೆ.
ನಮ್ಮ ಅಮ್ಮಂಗ್ ಇದ್ ಬಂದಿದೆ, ನೀರ್ ಬಿಟ್ಕೊಂಡು
ಹಾ,
ಹಾಂ, ಜಗ್ಗು ಜಗ್ಗು ಅವೇ ಅವೇ ಜಗ್ಗು ಜಗ್ಗೆ ಇರ್ಬಿಡೋದು.
ಇದ್ರ ತರದ್ದು ಏನಂತಾರೆ ಜಗ್ಗಲ್ಲ. ಈಗ ನೀರ್ ಬಿಡಕ್ಕೆ ನಾವ್ ಒಂದ್ can use ಮಾಡಲ್ಲ, ಆ ತರ ಸ್ಟೀಲ್ ಬರುತ್ತೆ ಹಿಂಗೆ ಸಿಲಿಂಡ್ರಿಕಲ್ ಶೇಪ್ ಅಲ್ಲಿ ಅದಿದೆ ಮೇಲ್ಗಡೆ ಅಟ್ಟದ ಮೇಲೆ ನಮ್ಮ ಮನೇಲಿ.
ಹಾಂ, ಬಾಮೂಲಿ ಬಕೆಟು. ಹಾಂ,
ಹಾಂ, ಅದೇ ಥರ ಅದೇ.
1989ರಲ್ಲಿ ಇವ್ರು ಮದುವೆ ಆಗಿರೋದು ಮಾ. ಕರೆಕ್ಟಾಗಿ 10 ವರ್ಷಕ್ಕೆ ನಾನು ಹುಟ್ಟಿದ್ದೀನಿ, 1999ಕ್ಕೆ.
ಹಾಂ,
ನೋಡ, ಅವಾಗ್ಲೇ ಅಷ್ಟ್ ಟೈಮ್ ಕೊಟ್ಬಿಟ್ಟು ಇವಾಗ ಇನ್ನು 4 ತಿಂಗಳಾಗಿಲ್ಲ, 4 ತಿಂಗಳಾಗಿಲ್ಲ.
ಇಲ್ಲ, ನಂಗೆ ಹುಟ್ಟುತ್ತೆ 4-4 ವರ್ಷಕ್ಕೆ.
ಮಕ್ಳು ಮಾಡ್ಲಿ ಮಕ್ಳು ಮಾಡ್ಲಿ ಮಕ್ಳು ಮಾಡ್ಲಿ.
ನಮ್ಮ ಕಾಲು ಪುಡ್ಗೂ ನಿಮ್ಮ ಕಾಲು ಪುಡಿ ಹೆಚ್ಕೊಂಡಿಲ್ಲ.
ಅದೇ
ಹಾಂ, ನಿಮ್ದೆಲ್ಲ ಇಂಗ್ಲೀಷ್ ಫುಡ್ ಈಗ. ಹಾಂ, ಗೊತ್ತಾ?
10 ವರ್ಷದ ತನಕ ಗ್ಯಾಪ್
ಇಲ್ಲ, ನಾವ್ ಕೇಳಿದ್ರು ಅವಾಗ ಆಗ್ಲಿಲ್ಲ, 4 ವರ್ಷಕ್ಕೆ ಹುಟ್ಟದ್ದು.
ಹಾಂ, ಕುಂತಿರೋ ಆಮೇಲೆ ಬೇಡ ಸಿಕ್ಕಲ್ಲಾಗ. ನೀವು ತಿನ್ನೋ ಫುಡ್ ಸರಿ ಇಲ್ಲ ಈಗ.
ಹ್ಞೂ,
ನಮಗೂ 2 ವರ್ಷ ಲೇಟು ಅದ ಲೇಟು.
ನಮಗ್ ಲೇಟೆ ನಮ್ಗ. ಅಯ್ಯೋ ಮದ್ವೆ ನಿಮ್ಮಮ್ಮ, ಅಯ್ಯೋ ನಿಮ್ಮಮ್ಮ ಆಗ್ಲಿಲ್ಲ.
ಇವ್ರಿಗೆ ಒಬ್ರು 4 ವರ್ಷ ಗ್ಯಾಪು ಮದುವೆ ಒಬ್ರು ಸತ್ತೋರು.
ಅಲ್ಲ, ಇನ್ನೊಂದ್ ವರ್ಷ ಆಗಿಲ್ಲ ಅಂದಿದ್ರೆ ಅಮ್ಮಂಗ್ ಅಪ್ಪಂಗ್ ಇನ್ನೊಂದ್
ಹಾಂ, ಸಿಕ್ಕಿದ್ರು ಮಾಡ್ಬಿಟ್ಟು ಅದೇ.
ಅಲ್ವಾ? 1991, 2 ವರ್ಷ
ಹಾಂ, ಗ್ಯಾರಂಟಿ.
ಅಂತಿದ್ರು ಆಗ್ಲಿಲ್ಲ ಆಗ್ಲಿಲ್ಲ ಅಂತ. ನಮ್ಮಪ್ಪ ಹೊಸಿ ಕಷ್ಟ ಬಿದ್ದಿದ್ದ ಪಾಪ, ಸುಮ್ನೆ ಹೇಳ್ಬಾರ್ದು. ಹಾಸ್ಪಿಟ್ಲಿಗೆಲ್ಲ ತಿರ್ಗಿ ಗರ್ಭಕೋಶ,
ಹೋಗಿದ್ರಿ ಆಸ್ಪತ್ರೆಗೆಲ್ಲ?
ಹಾಂ ಹಾಂ ಹಾಂ, ಶಿವ ಉಟ್ಬೇಕಾರೆ.
ಕೋಟೆ ಹಾಸ್ಪಿಟ್ಲು ಗರ್ಭಕೋಶಕ್ಕೆಲ್ಲ ಹೊಲ್ಗಾಕ್ಸಿ, ಆಮೇಲೆ ಗದ್ಗಲೆಲ್ಲ ಹೊರ ತೆಗ್ದಿ ಎಲ್ಲ ಮಾಡದ ನಮ್ಮಪ್ಪ, ಸುಮ್ನೆ ಹೇಳ್ಬಾರ್ದು
ಹಾಂ ಹಾಂ
ಓ, ಇದೆಲ್ಲ ಆಗೈತಾ 2 ವರ್ಷಕ್ಕೇನೆ?
ಎಲ್ಲ. ಇವ್ರ ಯಾವ್ದೇ ಟೈಮ್ ಮಕ್ಕಳು ಆಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅಂತ ಏನ್ ಯಾರು ಬಂದಿದ್ರು ಅದಕ್ಕ.
ಹಾಂ,
ತಾಯಿ ಮುದ್ದಮ್ಮ ಇವ್ರಾ?
ಅಲ್ಲಿ ಅಲ್ಲಿ ತಾಯಿ ಮುದ್ದಮ್ಮ ಅವರು. 2 ವರ್ಷಕ್ಕೆ ಫುಲ್ಲು, ಇವಾಗ 5 ವರ್ಷ ಆದರೂ tension.
ಆಮೇಲೆ 4-4 ವರ್ಷ ನಂಗೆ ಡೀಪ್ನೆಸ್.
And anniversary special chicken biryani, chicken kebab, call soup, ಇಷ್ಟು ಐಟಮ್ ರೆಡಿ ಆಗ್ತದೆ. ಇವಾಗ ಚಿಕನ್ ಬಿರಿಯಾನಿ ಇಷ್ಟು ದೊಡ್ಡ ದೊಡ್ಡ ಮಾಡ್ಬೇಕು ನಮ್ಮ ಮನೇಲಿ ಎಲ್ಲರಿಗೂ ಸಾಕಾಗಬೇಕಂದ್ರೆ. ನಮ್ಮ ಅಣ್ಣನ ಫ್ರೆಂಡ್ಸ್ ಬೇರೆ ಅವರೇ. ಸೆಲೆಬ್ರೇಷನ್ಗೆ ಕೇಕ್ ರೆಡಿ ಇದೆ, ಕಟ್ ಮಾಡೋದಷ್ಟೇ ಬಾಕಿ. Happy anniversary, happy 36th anniversary. Part ಬೇರೆ ಹಾಕ್ಬಿಟ್ಟವನು ಅವನೇ, ಚೆನ್ನಾಗೈತೆ. ಆ್ಯಂಡ್ ಇವ್ರು ತಿನ್ನಕ್ಕೆ ಕಾಯ್ತವ್ರೆ ಕುರಿಮರಿಗಳು. ಇಲ್ಲಿ ನೋಡ್ರ, ಕಾಯ್ತಾ ಇದ್ದೀರಾ ತಿನ್ನಕ್ಕೆ? ಬನ್ನಿ ಎಲ್ಲರೂ ಕ್ಲ್ಯಾಪ್ ಮಾಡಿ ಹೊಸ ಗಂಡು ಹೆಣ್ಣಿಗೆ.
ಅಲ್ಲಿ ಹಣ್ಣು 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 ಹಣ್ಣು
ಹೊಸ ಮದುವೆ ಜೋಡಿ.
ಮುಯಿ ಕೊಡ್ಬೇಕು ಈಗ, ಮುಯಿ ಕೊಡ್ಬೇಕು ರಂಗ.
Clap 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 clap.
Happy anniversary.
Happy anniversary. 36 66 ಆಗಲಿ.
ಎರಡು ಊರಿನಿಲ್ಲ ಬಂದಿಲ್ವಾ? ಚಿನ್ನು ಬಂದಿಲ್ವಾ?
ಈಚಾರ ಇಬ್ರು ಬತ್ತೇ ಇಲ್ಲ, ನಾಚಿಕತ್ತಾರ.
ನೀನ್ ನಾಚ್ಕತ್ತ ಇಲ್ಲ ಅಲ್ವಾ?
ನಾವು ನಾಚ್ಕೊಳಲ್ಲ ಬಿಡಪ್ಪ.
ಏನ್ ತಂದಿದ್ದೀರ ಮುಯಿ?
ಎಮ್ಮೆ ತಂದಿನಿ, ಆದ್ರೆ ಇವತ್ತು ಕೊಡಲ್ಲ.
ಕ್ಲಾಪ್ ಮಾಡೋದೇನು? ಕ್ಲಾಪ್ ಮಾಡ.
ಹಾಂ ಹೋಗು ಲೋಕಾರ್ಥ, ಹೋಗು ಬೇಗ, ಅವಾಗಿಂದ ಕಾಯ್ತಾ ಇದ್ದೇನು. ಏ ಅವು ಕೇಕ್ ತಿನ್ನಲ್ಲ ಇವರು. ಅದು ಕಟ್ ಮಾಡಿ.
ನಾನು ರೀಲ್ ಮಾಡ್ಬೋದು ಅಂತ ನೋಡ್ತಾ ಇದ್ದೆ. ಅಮ್ಮ ಕಟ್ ಸುಮ್ಮನೆ ಹಿಂಗೆ ಇಟ್ಕೊಂಡು ನಿಂತವ್ರೆ.
ಸುಮ್ಮನೆ ಆಕ್ಟಿಂಗ್. ಓಹೋ, ನಿನ್ನೆ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಬೆಳಗ್ಗೆ ಎದ್ದು ನಮಗೆ ಮೈಸೂರಲ್ಲಿ ನಿಂಬೆಹಣ್ಣು ಖಾಲಿ ಆಗಿಬಿಟ್ಟಿದೆ. ನನ್ನ ಚಿತ್ರಾನ್ನ ಮಾಡೋಕ್ಕೂ ನಿಂಬೆಹಣ್ಣು ಇರಲಿಲ್ಲ. ಅದಕ್ಕೆ ಇಲ್ಲಿಂದ ಕಿತ್ಕೊಂಡು ಹೋಗೋಣ ಅಂತ ನಮ್ಮ ಅಣ್ಣನ ಮಗ ವಸಿಷ್ಠನ ಹತ್ತಿಸ್ತಾ ಇದ್ದೀನಿ. ಹತ್ತಿಸ್ತಾ ಇಲ್ಲ, ಅವನೇ ಚಿಕ್ಕಪ್ಪ ಹತ್ಲ ಚಿಕ್ಕಪ್ಪ ಅನ್ಕೊ ಬಂದಿದ್ದ. ಹುಷಾರ್ ಕಣ, ಅಷ್ಟೇ ನೀ ಕೈಲಿ ಹತ್ತಕ್ಕಾಗೋದು, ನಿಂಗೆ ಕೀಳಕ್ಕಾಗುತ್ತಾ ನಿಜವಾಗ್ಲೂ? ಎಲ್ಲಿ ಕೀಳ್ತೀಯ? ಎಲ್ಲಿ ಐತಿ ತೋರ್ಸು, ಎಲ್ಲೈತೆ ನಿಂಬೆಹಣ್ಣು? ಕಿತ್ಕೊಯ್ದ್ನ, ನಾನೇ ಕಿತ್ಕೋತೀನಿ. ಕೇಳಿದ್ನ.
ತಿಂಡಿ ಎಲ್ಲ ಆಯಿತು, ಇವಾಗ ಹೊರಡ್ಬೇಕು ನಾವು. ಸ್ವಲ್ಪ ಕೆಲಸ ಇದೆ ಮೈಸೂರಲ್ಲಿ, ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ. ಆ್ಯಂಡ್ ಈ ಮಾವಿನಕಾಯಿ ಇವಾಗ ಬಿಟ್ಟಿದೆ ಇದು. ಇದು ಜೂನ್ ತನಕನೂ ಇರುತ್ತೆ. ಲಾಸ್ಟಲ್ಲಿ ಸಿಗೋ ಮಾವಿನ ಹಣ್ಣು ಇದು. ತುಂಬ ಚೆನ್ನಾಗಿರುತ್ತೆ, ಸ್ವೀಟು ಸಖತ್ತಾಗಿರುತ್ತೆ. ಚಿಕ್ಕದಾದರೂ ಸ್ವೀಟಾಗಿರುತ್ತೆ, ತುಂಬ ಇಷ್ಟ ಇದು. ಮಾವಿನಕಾಯಿ ನೋಡಿ ಎಷ್ಟು ದೊಡ್ಡದಾಗಿದೆ, ಗಿಳಿ ಮಾವಿನಕಾಯಿ ಎಷ್ಟು ದೊಡ್ಡದಾಗಿದೆ. ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಮರದಲ್ಲೆಲ್ಲ ಹತ್ಕೊಂಡು ಕಿತ್ಕೊಂಡು ಸಿಕ್ಕಾಪಟ್ಟೆ ತಿಂತಾಯಿದ್ವಿ. ಇವಾಗ ಏನು ತಿನ್ನಲ್ಲ ಅಷ್ಟಾಗಿ. ಹಣ್ಣಾದರೆ ತಿಂತೀವಿ, ಹಣ್ಣಾದ್ಮೇಲೆ ತಿಂತೀವಿ, ಕಾಯಿ ತಿನ್ನಲ್ಲ. ಆ್ಯಂಡ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕು ಮನೆಗೆ, ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಸರಿ, ನಮ್ಮ ಮೈಸೂರು, ಬಾಯ್ ಬಾಯ್.
Bye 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 bye
next ಬ್ಲಾಗಲ್ಲಿ ಸಿಗ್ತೀವಿ. Until next time.
bye bye. Subscribe ಮಾಡಿ, ಸಪೋರ್ಟ್ ಮಾಡಿ.